ಬಾಗಲಕೋಟೆ ವಿಶ್ವವಿದ್ಯಾಲಯ ಮುಚ್ಚುವ ನಿರ್ಧಾರ ಖಂಡನೆ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಜಮಖಂಡಿಯಲ್ಲಿ ಇರುವಂತಹ ವಿವಿ ವಿಶ್ವವಿದ್ಯಾಲಯದಿಂದ ದೇಸಾಯಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಎಬಿವಿಪಿ ನೇತೃತ್ವದಲ್ಲಿ ಪ್ರತಿಭಟನೆ ವಿವಿ ಹಾಗೂ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿರುವಂಥದ್ದು ಸರ್ಕಾರದ ನಿರ್ಧಾರದ ವಿರುದ್ಧ ಘೋಷಣೆ ದೇಸಾಯಿ ವೃತ್ತದಲ್ಲಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ರಾಜ್ಯದ ಒಂಬತ್ತು ವಿವಿ ಮುಚ್ಚಲು ಮುಂದಾಗಿರುವಂತಹ ರಾಜ್ಯ ಸರ್ಕಾರ ಒಂಬತ್ತು ವಿವಿಯಲ್ಲಿ ಬಾಗಲಕೋಟೆ ವಿವಿ ಕೂಡ ಸೇರ್ಪಡೆ ಸರ್ಕಾರದ ನಿರ್ಧಾರಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿ ಪರಿಷತ್ತು ಏನ್ ಜಮಖಂಡಿ ಶಾಖೆ ವೆಚ್ಚ ಇವತ್ತು ಹೋರಾಟಕ್ಕೆ ಕರೆ ಕೊಟ್ಟಿದೆ ಇವತ್ತು ರಾಜ್ಯದಲ್ಲಿ ಒಟ್ಟು ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ನಿರ್ಧಾರ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಡ್ತಾರೆ ಆ ಹೇಳಿಕೆ ವಿರುದ್ಧ ಅನ್ನೋದಕ್ಕಿಂತ ಈ ವ್ಯವಸ್ಥೆ ವಿರುದ್ಧ ನಮ್ದು ಎಬಿಪಿ ಹೋರಾಟ ಮಾಡ್ತಾ ಇದೆ ನಿಮ್ಮ ಪಂಚ ಯೋಜನೆಗಳು ಏನಿದೆ ಪಂಚ ಗ್ಯಾರಂಟಿಗಳು ಏನಿದಾವೆ ಆ ಗ್ಯಾರಂಟಿಗಳಿಗೆ ನಿಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಇದೆ ಆದ್ರೆ ಒಂಬತ್ತು ವಿಶ್ವವಿದ್ಯಾಲಯಗಳ ನಡೆಸಲಿಕ್ಕೆ ನಿಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಇದೆ ಅಂದ್ರೆ ಅತ್ಯಂತ ನಾಚಿಕೆಡಿನ ಸಂಗತಿ ಅದಕ್ಕೆ ಎ ಬಿ ಪಿ ಕಾರ್ಯಕರ್ತರು ಒಂದು ನಿರ್ಧಾರ ಮಾಡಿದರೆ ನಿಮಗೆ ಹಣಕಾಸಿನ ಸಹಾಯ ಬೇಕಿದ್ರೆ ನಾವು ಮನೆ ಮನೆಗೆ ಹೋಗಿ ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡ ಆದರೂ ನಿಮ್ಗೆ ದುಡ್ಡು ತಂದು ಕೊಡ್ತೀವಿ ದಯವಿಟ್ಟು ವಿಶ್ವವಿದ್ಯಾಲಯಗಳನ್ನು ಮುಚ್ಚುವಂತ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಂತ ಹೇಳಿ ರಾಜ್ಯದ ಉಪ ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಆಗ್ರಹಿಸಿದೆ ಎಲ್ಲರಿಗೂ ನಮಸ್ಕಾರ ನಾನು ಸೌಂದರ್ಯ ಚಕಾತಿ ನಾನು ಒಬ್ಬ ರಾಜ್ಯ ಆಗಿದ್ದು ನನಗೆ ನನ್ನ ರಾಜ್ಯದ ಕಾಳಜಿ ಇರೋದ್ರಿಂದ ಇಂದು ರಾಜ್ಯ ಸರ್ಕಾರ ಏನು ವಿಷ್ವಂತದರ ಕಾಯ್ದೆನ ಮುಚ್ಚಲು ಹೊರಟಿತ್ತು ಒಂದು ಏನು ಯೋಚನೆ ಮಾಡಿದೆ ಇದರ ವಿರುದ್ಧವಾಗಿ ಎಬಿವಿಪಿ ಇಂದ ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು ನಾವೆಲ್ಲ ಭಾಗವಹಿಸಿದ್ದೀವಿ ರಾಜ್ಯ ಸರ್ಕಾರ ಈ ಒಂದು ಏನು ಮೂರ್ತಿಕನ್ನು ತೋರಿಸತಿದಿ ಸರಿಯು ಅಂತ ನಮಗೆ ಗೊತ್ತಿಹಂಗೆ ನಿಮಗೆ ನಿಮ್ಗೆ ಸಮತೋಲನ ತರ ಇಲ್ಲಿ ನೀವು ಹೊತ್ತು ಪಾರ್ಬೇಕು ಅಲ್ಲೋ ರಾಷ್ಟ್ರಕಾದಿ ಶಿಕ್ಷಕರು আরো ಇಲ್ಲಿ శిక్షణిస్తుంది ఇది దివ్య నాటక పడబు అనుకూలతాది దయవిసీ విశ్వవద్యాలయ ఆర్థికత సహాయ తెర ఆర్థికవాలి సహాయ్ ధన్యవాదాలు